ಹೀಗೆ ಎತ್ತಿನ ಬಂಡಿಯಲ್ಲಿ ಜನರು ಧಾವಿಸಿ ಬರ್ತಾ ಇರೋದು ಯಾವುದೋ ರೇಸ್ಗೆ ಅಲ್ಲ, ಬದಲಾಗಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಅಂತರಘಟ್ಟಮ್ಮ ಜಾತ್ರೆಗೆ. antaraghattamma ಜಾತ್ರೆ ಎಂದರೆ ಎತ್ತಿನ ಗಾಡಿಗಳದ್ದೇ ದರ್ಬಾರು. ಜಾತ್ರೆಗೆ ಸಾಗುವ ದಾರಿಯ ತುಂಬೆಲ್ಲ ಎತ್ತುಗಳ ಕೊರಳಿಗೆ ಕಟ್ಟಿರುವ ಗಂಟೆಗಳದ್ದೇ ಸದ್ದು. ತರೀಕೆರೆ, ಅಜ್ಜಂಪುರ, ಶಿವನಿ, ಕಡೂರು, ಬೀರೂರು, ಹೊಸದುರ್ಗ ಭಾಗದ ಹಲವು ಹಳ್ಳಿಗಳ ಜನ ಜಾತ್ರೆಗೆ ಎತ್ತಿನ ಬಂಡಿಯಲ್ಲೇ ಬರುವುದು ಇಲ್ಲಿನ ಸಂಪ್ರದಾಯ. ಜಾತ್ರೆಗೆ ಬರಲು ತಿಂಗಳ ಹಿಂದಿನಿಂದಲೇ ಸಿದ್ಧತೆ ಆರಂಭಿಸುವ ಭಕ್ತರು ಎತ್ತುಗಳನ್ನು ಖರೀದಿಸಿ ಬಂಡಿ ಕಟ್ಟುತ್ತಾರೆ. ಎತ್ತುಗಳಿಗೆ ಸಿಂಗಾರ ಮಾಡುವ ಜೊತೆಗೆ ಬಂಡಿಗಳಿಗೂ ಬಣ್ಣ ಬಳಿದು ಅಲಂಕಾರ ಮಾಡ್ತಾರೆ. ಎತ್ತಿನ ಗಾಡಿಗಳು ಸಾಲುಗಟ್ಟಿ ರಸ್ತೆಯಲ್ಲಿ ಸಾಗುವುದನ್ನು ನೋಡಲು ಜನ ಸೇರುವುದೇ ಈ ಜಾತ್ರೆಯ ವಿಶೇಷ.
ಸುಮಾರು ನಾನು ಐವತ್ತೈದು ವರ್ಷದಿಂದ ಬರ್ತಾಯಿದ್ದೆ. ಸಣ್ಣ ಹುಡುಗನ ಕರ್ಕೊಂಬಂದು ನೆನಪಲ್ಲ, ಹತ್ತು ವರ್ಷದಿಂದ ನೆನಪಿತ್ತು ನನಗೆ. ನಾವು ಸ್ವಲ್ಪ ದಿವಸ ಗಾಡಿ ಹೂಡಿರಲಿಲ್ಲ, ನಮ್ಮಪ್ಪ ಗಾಡಿ ಹೂಡಲಿಲ್ಲ. ಆಮೇಲೆ ನಾವೆಲ್ಲ ಪ್ರಭು ಬಂದು ಆದಮೇಲೆ ಗಾಡಿ ಹೂಡ್ಕೊಂಡು ನಾವು ಬಂದು, ಮುಂಚೆಲೆಲ್ಲ ಹೋಗ್ಬಿಡ್ತಿತ್ತು ಶನಿವಾರ ಬೆಳಗ್ಗೆನೇ ಜಾತ್ರೆ ಆದ ಕೂಡಲೇ, ತೇರು ಎಳ್ದ ಕೂಡಲೇ. ಈಗೆಲ್ಲ ಮತ್ತೆ ಶನಿವಾರ ಸಾಯಂಕಾಲ ಎಡೆ ಮಾಡ್ಕೊಂಡು ತಾಯಿಗೆ ಎಡೆ ಏರಿಸಿ ಶನಿವಾರ ಸಂಜೆ ಹೋಗ್ತೀವಿ.
ಎತ್ತಿನ ಗಾಡಿಗಳು ಜಾತ್ರೆ ಸೇರಿದ ಬಳಿಕ ಗಾಡಿಯಿಂದ ಎತ್ತುಗಳನ್ನು ಬೇರ್ಪಡಿಸಿ ಬಿಡಾರ ಹೂಡಿ ಅಲ್ಲೇ ತಂಗುತ್ತಾರೆ. ಇಡೀ ಜಾತ್ರೆ ಮೈದಾನ ಎತ್ತಿನ ಗಾಡಿಗಳ ನಿಲ್ದಾಣವಾಗಿ ಮಾರ್ಪಾಡಾಗುತ್ತದೆ. ಅಲ್ಲೇ ಉಳಿದು ಬೆಳಿಗ್ಗೆ ರಥೋತ್ಸವವನ್ನು ಮುಗಿಸಿ ಹೋಗುವುದು ಇಲ್ಲಿನ ಪದ್ಧತಿ. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಅಂತರಘಟ್ಟದ ದುರ್ಗಾಂಬಾ ದೇವಿಯ ದರ್ಶನ ಪಡೆಯುತ್ತಾರೆ.
ನಮ್ಮ ಗಾಡಿ ಮೇಲೆ ನಮ್ಮ ಅಂತರಘಟ್ಟಮ್ಮನ ಕುಣ್ಕೊಂಡು ಎಲ್ಲ ಊರೆಲ್ಲ ಗಾಡಿ ನಮ್ಮ ಗಾಡಿ ಹೋಗ್ಬಿಟ್ಟು ಯಾರು ಗಾಡಿ ಹೋಗಲ್ಲ. ನಮ್ಮ ಗಾಡಿ ಹೂಡ್ಕೊಂಡು ದೇವ್ರು ನಮ್ಮ ಹತ್ರದಿಂದ ದೇವ್ರು ಕುಣ್ಕೊಂಡು ದೇವ್ರ ಹನುಮಂತ ಗುಡಿ ತಗ ಬಂದು ಅಲ್ಲಿಂದ ನಮ್ಮ ಗಾಡಿ ಮೇಲೆ ಕೆಳಗೆ ಇಳಿದು ಅಲ್ಲಿ ಆಮೇಲೆ ಗಾಡಿ ಹೊಡ್ಕೊಂಡ್ ಬರ್ತೀವಿ. ಪ್ರತಿ ವರ್ಷ ಅದ್ದೂರಿಯಾಗಿ ಮಾಡ್ತೀವಿ ಅಣ್ಣ ಜಾತ್ರೆ. ಎತ್ತಿನ ಗಾಡಿ ಎತ್ತಿನ ಗಾಡಿ ಎತ್ತಿನ ಗಾಡಿ ಹೋಗೋದೇ ವಿಶೇಷ ನಮ್ದು.
ಶನಿವಾರ ಬೆಳಿಗ್ಗೆ ರಥೋತ್ಸವ ನಡೆದಿದ್ದು, ಹೂವಿನಿಂದ ಅಲಂಕಾರಗೊಂಡಿದ್ದ ರಥವನ್ನು ನೋಡಲು ಲಕ್ಷಾಂತರ ಮಂದಿ ನೆರೆದಿದ್ದರು. ರಥಕ್ಕೆ ಬಾಳೆಹಣ್ಣು ಎಸೆದು ಭಕ್ತಿ ಮೆರೆದರು. ಭಾನುವಾರ ಅಶ್ವರೋಹಣೋತ್ಸವ ಹಾಗೂ ಸೋಮವಾರ ಸಂಜೆ ಅಡ್ಡಪಲ್ಲಕ್ಕಿ ಉತ್ಸವ ನಡೆಯಲಿದೆ.